ಒಂದು ಏಜಿಗೂ ಮುಂಚೆನೇ ತುಂಬಾ ಬಿಳಿ ಕೂದಲಾಗೋದು ಖಂಡಿತವಾಗ್ಲೂ ಕೆಲವೊಮ್ಮೆ ಇದು ನಮಗೆ ಮುಜುಗರಕ್ಕೆ ಈಡು ಮಾಡುತ್ತೆ ಅಂತಲೇ ಹೇಳ್ಬೋದು. ಏನೆಲ್ಲ ಮಾಡ್ತಾ ಇರ್ತೀವಿ, ಕೆಮಿಕಲ್ ಡೈಗಳನ್ನು ಹಚ್ಚೋದು, ಆಯಿಲ್ಗಳನ್ನು ಹಚ್ಚೋದು ಎಲ್ಲನೂ ಮಾಡ್ತಾ ಇರ್ತೀವಿ, ಆದರೂ ಕೂಡ ಕಡಿಮೆ ಆಗ್ತಾ ಇರೋದಿಲ್ಲ. ಜೊತೆಗೆ ತುಂಬ ಆಗೋದಕ್ಕೆ ಶುರುವಾಗೋಗಿರುತ್ತೆ, ಅದು ಕಪ್ಪು ಕೂಡ ಆಗ್ತಾ ಇರೋದಿಲ್ಲ. ಅದರಲ್ಲೂ ತುಂಬ ಚಿಕ್ಕ ಏಜಿನ ಮಕ್ಕಳಿಗೂ ಕೂಡ ಈಗಂತೂ ಬಿಳಿ ಕೂದಲಿನ ಸಮಸ್ಯೆ ಖಂಡಿತವಾಗ್ಲೂ ಕಾಡಲಿಕ್ಕೆ ಶುರುವಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಅದ್ರ ಜೊತೆಗೆ ಬೆಳವಣಿಗೆ ಆಗ್ತಾ ಇಲ್ಲ, ಹೇರ್ ಫಾಲ್ ಹೆಚ್ಚಾಗಿ ಆಗ್ತಾ ಇದೆ, ಈ ರೀತಿ ಸಮಸ್ಯೆಗಳು ಕೂಡ ತುಂಬ ವಿಪರೀತವಾಗಿ ಕಾಡಲಿಕ್ಕೆ ಶುರುವಾಗಿದೆ. ಇವತ್ತು ನಾನು ಹೇಳುವಂಥ ತುಂಬ ಸಿಂಪಲ್ ಆಗಿರುವಂಥ ಒಂದು ಮನೆಮದ್ದನ್ನು ಮಾಡ್ತಾ ಬರೋದೇ ಅಂದರೆ ಖಂಡಿತವಾಗ್ಲೂ ಏನು ವೈಟ್ ಹೇರ್ಸ್ ಹೆಚ್ಚಾಗಿ ಆಗಲಿಕ್ಕೆ ಶುರುವಾಗಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಬಿಳಿ ಕೂದಲಿಗೆ ಒಂದು ಒಳ್ಳೆ ಕಪ್ಪು ಬಣ್ಣ ಬರಲಿಕ್ಕೆ ಶುರುವಾಗುತ್ತೆ. ಬೆಳೆಯುವಂಥ ಎಲ್ಲ ಕೂದಲು ಕೂಡ ಕಪ್ಪಾಗಿ ಬೆಳೀತಾ ಹೋಗುತ್ತೆ. ಜೊತೆಗೆ ಹೇರ್ ಗ್ರೋತ್ಗೂ ಕೂಡ ಇದು ತುಂಬ ಒಳ್ಳೆಯದು. ಜೊತೆಗೆ ಹೇರ್ ಫಾಲನ್ನು ಕೂಡ ಕಡಿಮೆ ಮಾಡ್ಕೊಳ್ಬೋದು. ಹಾಗಾದರೆ ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ನಾವು ಬಿಳಿ ಕೂದಲನ್ನು ಕಪ್ಪಾಗಿಸ್ಕೊಳ್ಳೋದಕ್ಕೆ ಏನೆಲ್ಲ ಕೆಮಿಕಲ್ಗಳನ್ನು ಹಚ್ಚುತ್ತಾ ಇರ್ತೀವಿ, ಡೈಗಳಾಗಿರ್ಬೋದು ಅಥವಾ ಯಾವುದೋ ಒಂದು ಶಾಂಪೂ ಆಗಿರ್ಬೋದು, ಏನೆಲ್ಲ ಹಚ್ತಾ ಇರ್ತೀವಿ, ಆದರೂ ಕೂಡ ಅದು ಕಪ್ಪಾಗ್ತಾ ಇರೋದಿಲ್ಲ. ಜೊತೆಗೆ ಬಿಳಿ ಕೂದಲು ಆಗೋದು ಕೂಡ ಹೆಚ್ಚಾಗಿಯೇ ಆಗ್ತಾ ಇರತ್ತೆ. ಹಾಗಾಗಿ ಇವತ್ತಿನ ಸಿಂಪಲ್ ರೆಮಿಡಿ ಯಾರಿಗೆಲ್ಲ ವೈಟ್ ಹೇರ್ಸಿನ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇರುತ್ತೋ ಅಂಥವ್ರಿಗಾಗಿ ಅಂತಲೇ ಹೇಳ್ಬೋದು. ಇದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಟೀ ಪೌಡರನ್ನು ತೊಗೊಳ್ತಾ ಇದ್ದೀನಿ. ಇನ್ನು ರೆಗ್ಯುಲರಾಗಿ ನೀವು ಮನೆಯಲ್ಲಿ ಯಾವುದನ್ನು ಬಳಸ್ತೀರೋ ಆ ಒಂದು ಟೀ ಪೌಡರನ್ನೇ ಇಲ್ಲಿ ತೊಗೊಳ್ಳಿ. ನಾನಿಲ್ಲಿ ಒಂದೂವರೆ ಟೀ ಸ್ಪೂನ್ ಆಗೋಷ್ಟು ಟೀ ಪೌಡರನ್ನು ಒಂದು ಕುಟಾಣಿಗೆ ಹಾಕಿಟ್ಕೊಂಡಿದ್ದೀನಿ. ಇದಂತೂ ನಿಮಗೆ ಏನು ವೈಟ್ ಹೇರ್ಸ್ ಇರುತ್ತೆ ಅದನ್ನು ತಕ್ಷಣದಲ್ಲೇ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಆ ವೈಟ್ ಹೇರ್ಸ್ ಏನಿರುತ್ತೆ ಒಳ್ಳೆಯ ಒಂದು ಬಣ್ಣವನ್ನು ನೀಡಲಿಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಕೂದಲಿನ ಬೆಳವಣಿಗೆಗೆ ಹೆಲ್ಪ್ ಆಗುತ್ತೆ, ಉದ್ರೋದನ್ನು ಕಡಿಮೆ ಮಾಡುತ್ತೆ, ಇನ್ಸ್ಟೆಂಟಾಗಿ ಒಂದೊಳ್ಳೆ ಹೊಳಪನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಮೊದಲನೇದಾಗಿ ತೊಗೊಳ್ತಾ ಇರುವಂಥ ಪದಾರ್ಥ ಅಂದರೆ ಅದು ಟೀ ಪೌಡರು. ಅದನ್ನು ಸ್ವಲ್ಪ ನಾವು ಕುಟ್ಟಿ ಪೌಡರ್ ಮಾಡ್ಕೊಳ್ಬೇಕು. ಇಡಿಯಾಗಿ ಹಾಕ್ಕೊಳ್ಳೋದ್ರ ಬದಲಾಗಿ ಅದನ್ನು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಈ ಒಂದು ಪೌಡರನ್ನು ನಾವಿಲ್ಲಿ ತೊಗೊಳ್ಬೇಕಾ. ಇನ್ನು ಕೂದಲಿನ ಬಗ್ಗೆ ತುಂಬ ಕಾಳಜಿ ಇರೋರು, ಬೇಗ ಉದ್ದ ಬೆಳಿಬೇಕು, ಉದುರಬಾರ್ದು ಅಂತಂದರೆ ನಾವು ರೆಗ್ಯುಲರಾಗಿ ಎಣ್ಣೆ ಅಂತೂ ಹಚ್ಚದಾನೇ ಇರ್ತೀವಿ. ಅದಕ್ಕೆ ನೀವು ಯಾವ ಆಯಿಲನ್ನು ಬಳಸ್ತೀರಾ? ಕೆಲವೊಬ್ಬರು ಹರಳೆಣ್ಣೆ, ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ ಹೀಗೆ ಬಳಸ್ತಾ ಇರ್ತಾರೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನೀವು ಕೊಬ್ಬರಿ ಎಣ್ಣೆ ಕೂಡ ತೊಗೊಳ್ಬೋದು, ಅಥವಾ ನೀವು ರೆಗ್ಯುಲರಾಗಿ ಬಳಸೋಂಥ ಆಯಿಲನ್ನು ತೊಗೊಳ್ಬೋದು. ಇದಂತೂ ಬೆಳವಣಿಗೆಗಾಗಿರ್ಬೋದು, ಉದ್ರೋದನ್ನು ಕಡಿಮೆ ಮಾಡೋದಕ್ಕೆ, ಜೊತೆಗೆ ತುಂಬ ಬೇಗ ವೈಟ್ ಹೇರ್ಸ್ ಏನಾಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೂ ಸಹ ಈ ಒಂದು ಏನು ಕೊಬ್ಬರಿ ಎಣ್ಣೆ ಅನ್ನುವಂಥದ್ದಿರುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೀವು ಎಷ್ಟು ಪ್ರಮಾಣದಲ್ಲಿ ಆಯಿಲನ್ನು ರೆಡಿ ಮಾಡ್ಕೊಳ್ಬೇಕೋ ಅಷ್ಟು ಎಣ್ಣೆಯನ್ನು ನೀವಿಲ್ಲಿ ತೊಗೊಳ್ಳಿ. ನಾನಿಲ್ಲಿ ಹತ್ತತ್ರ ಒಂದು ನಾಲ್ಕರಿಂದ ಐದು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಒಂದು ಬೌಲಿಗೆ ಹಾಕಿಟ್ಕೊಂಡಿದ್ದೀನಿ. ಅದನ್ನು ಈ ರೀತಿ ನಾವು ಮೊದಲೇ ಏನೋ ಪೌಡರ್ ಮಾಡಿಟ್ಕೊಂಡಿದ್ವಲ್ಲ ಟೀ ಪೌಡರು, ಆ ಒಂದು ಪೌಡರನ್ನು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಬೇಕು. ಟೀ ಪೌಡರನ್ನು ಈ ರೀತಿ ಎಣ್ಣೆಗಳಾಗಿ ಇರ್ಬೋದು, ಅಥವಾ ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಸಿರಮ್ ರೀತಿ ಮಾಡಿಕೊಂಡು ಅದನ್ನು ಸ್ಪ್ರೇ ಮಾಡ್ಕೊಳ್ಳೋದಾಗಿರ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದನೂ ಕೂಡ ಒಳ್ಳೆ ಹೊಳಪು ಬರುತ್ತೆ, ಬೆಳವಣಿಗೆ ಹೆಚ್ಚಾಗುತ್ತೆ. ಈ ರೀತಿ ವೈಟ್ ಹೇರ್ಸಿನ ಸಮಸ್ಯೆಗೂ ಕೂಡ ಒಂದೊಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ನಂತರ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗೋಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ತಗೊಳ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಒಳ್ಳೆ ಹೊಳಪು ನೀಡುತ್ತೆ. ಅಂದರೆ ನೀವು ಹಚ್ಚಿ ಹೇರ್ ವಾಶ್ ಮಾಡಿದ ತಕ್ಷಣ ನಿಮ್ಮ ಕೂದಲನ್ನು ನೀವು ನೋಡ್ಕೊಳ್ಬೋದು, ಎಷ್ಟು ಹೊಳಪಿರತ್ತೆ. ಒಂದೊಳ್ಳೆ ಕಂಡೀಷ್ನರ್ ಆಗು ಕೂಡ ಕೆಲಸ ಮಾಡುತ್ತೆ. ಜೊತೆಗೆ ವೈಟ್ ಹೇರ್ಸಿಗೆ ಒಳ್ಳೆ ಬಣ್ಣವನ್ನು ನೀಡುತ್ತೆ, ಒಂದೊಳ್ಳೆ ಕಲರನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಬುಡದಿಂದನೇ ಕೂದಲಿನ ಆರೈಕೆ ಮಾಡಲಿಕ್ಕೆ ಇದು ಹೆಲ್ಪ್ ಆಗುತ್ತೆ. ನಮ್ಮ ಕೂದಲು ತುಂಬ ಡಲ್ ಇದೆ, ರಫ್ ಇದೆ, ಒರಟಿದೆ, ಒಂದೊಳ್ಳೆ ಹೊಳಪಿಲ್ಲ, ನಿರ್ಜೀವವಾಗಿದೆ ಅಂತಂದರೆ ಅದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಇನ್ಸ್ಟೆಂಟ್ ಕಾಫಿ ಪೌಡರ್ ಅಂತಲೇ ಹೇಳ್ಬೋದು. ಅಂದರೆ ಇನ್ಸ್ಟೆಂಟಾಗಿ ಹೊಳಪನ್ನು ನೀಡುತ್ತೆ ಕೂದಲಲ್ಲಿ, ಆ ಒಂದು ಸಾಫ್ಟ್ನೆಸ್ಸು, ನಿರ್ಜೀವ ಕೂದಲಿಗೂ ಕೂಡ ಜೀವ ತುಂಬುವಂಥ ಕೆಲಸ ಮಾಡುತ್ತೆ. ಕಾಫಿ ಪೌಡರ್, ಟೀ ಪೌಡರ್ ಹಾಕಾದ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನು ಇದನ್ನು ನಾವು ಡೈರೆಕ್ಟಾಗಿ ಬಿಸಿ ಮಾಡ್ಕೊಳ್ಳೋದ್ರ ಬದಲಾಗಿ ಈ ರೀತಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ಇದನ್ನು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಬಿಸಿ ಮಾಡ್ಕೊಳ್ಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವೇನು ಕಾಫಿ ಪೌಡರ್ ಆಗಿರ್ಬೋದು, ಟೀ ಪೌಡರನ್ನು ಹಾಕಿದ್ದೀವಲ್ಲ, ಅದರ ಒಂದು ಒಳ್ಳೆಯ ಅಂಶಗಳು ಎಣ್ಣೆಯಲ್ಲಿ ಬಿಟ್ಕೊಳ್ತಾ ಹೋಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಸ್ವಲ್ಪ ಅದು ಬಿಸಿ ಆಗಬೇಕು, ನಿಮ್ಗೆ ಗೊತ್ತಾಗುತ್ತೆ. ಒಂದು ಐದರಿಂದ ಆರು ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಈ ಸಮಯದಲ್ಲಿ ನಾನು ಗ್ಯಾಸನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ನಿಮಗೆ ಬೆಚ್ಚಗಿರತ್ತೆ, ತುಂಬ ಬಿಸಿಯಾಗಿ ಏನಿರೋದಿಲ್ಲ, ಬೆಚ್ಚಗಾಗಿರತ್ತೆ. ಈ ಒಂದು ಬೆಚ್ಚಗಿರುವಂಥ ಎಣ್ಣೆಯನ್ನು ಹಚ್ತಾ ಬರೋದ್ರಿಂದನೂ ಕೂಡ ಯಾರಿಗೆಲ್ಲ ತುಂಬ ಹೇರ್ ಫಾಲಿನ ಸಮಸ್ಯೆ ಇರುತ್ತೆ ಅದು ಕಡಿಮೆ ಆಗಿ ಒಂದು ನಮ್ಮ ಕೂದಲಿನ ಒಂದು ಬುಡದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋವಂಥದ್ದು ಇಂಪ್ರೂವ್ ಆಗುತ್ತೆ. ಅಂದರೆ ಬೆಚ್ಚಗಿರುವಂಥ ಎಣ್ಣೆಯನ್ನು ಹಚ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಹೆಚ್ಚಾಗಿ ಉದ್ರೋದು ಕಡಿಮೆ ಆಗಿ ಬೆಳವಣಿಗೆ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಇನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿರೋವಂಥ ಈ ಒಂದು ಆಯಿಲನ್ನು ನಾನಿಲ್ಲಿ ಶೋಧಿಸ್ಕೊಳ್ತಾ ಇದ್ದೀನಿ. ತುಂಬ ಒಂದು ಪೋಷಕಾಂಶಗಳನ್ನು ಒಳಗೊಂಡಿರುವಂಥ ಒಂದು ಹೇರ್ ಆಯಿಲ್ ಅನ್ನುವಂಥದ್ದು ಮನೆಯಲ್ಲೇ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ಇನ್ನೊಂದು ಸ್ವಲ್ಪ ನಾವು ಇಂಪ್ರೂವ್ ಮಾಡಲಿಕ್ಕೆ ಅಥವಾ ಇದರ ಒಂದು ಪವರನ್ನು ಇನ್ನೊಂದು ಸ್ವಲ್ಪ ಹೆಚ್ಚು ಮಾಡಲಿಕ್ಕೆ ಇದರೊಟ್ಟಿಗೆ ನಾನಿಲ್ಲಿ ನಿಂಬೆಹಣ್ಣಿನ ರಸನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಹನಿ ಆಗುವಷ್ಟು ನಿಂಬೆಹಣ್ಣಿನ ರಸ ಆದರೆ ಸಾಕಾಗತ್ತೆ. ನಿಂಬೆಹಣ್ಣಿನ ರಸ ಹಾಕೊಳ್ಳೋದ್ರಿಂದ ತುಂಬ ಬೇಗನೆ ಹೊಟ್ಟು ಕಡಿಮೆ ಆಗುತ್ತೆ. ಜೊತೆಗೆ ಕೂದಲಲ್ಲಿ ತುಂಬ ಜಿಡ್ಡಿದೆ, ಕೊಳೆ ಅಂಶ ಹೆಚ್ಚಾಗಿದೆ ಅಂದರೆ ಈ ಒಂದು ನಿಂಬೆಹಣ್ಣನ್ನು ಹಚ್ತಾ ಬರೋದ್ರಿಂದ ಕೂದಲು ತುಂಬ ಕ್ಲಿಯರ್ ಆಗುತ್ತೆ. ಅಂದರೆ ಕೊಳೆ ಜಿಡ್ಡು ಎಲ್ಲನೂ ಹೋಗುತ್ತೆ. ಜೊತೆಗೆ ಡ್ಯಾಮೇಜ್ ಕೂದಲನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಬುಡದಿಂದನೇ ಏನು ಕೂದಲು ಬಿಳಿ ಆಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಮುಖ್ಯವಾಗಿ ಹೊಟ್ಟಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗ್ತಾ ಹೋಗುತ್ತೆ. ಜೊತೆಗೆ ಅಲ್ಲಲ್ಲೇ ಸೀಳು ಕೂದಲಾಗ್ತಾ ಇರತ್ತೆ ಅಥವಾ ಡ್ಯಾಮೇಜ್ ಆಗ್ತಾ ಇರತ್ತೆ, ಕೂದಲು ಬುಡದಿಂದನೇ ಉದುರ್ತಾ ಇರತ್ತಲ್ಲ, ಅದನ್ನೆಲ್ಲ ಕಡಿಮೆ ಮಾಡಿ ನಮ್ಮ ಆರೋಗ್ಯಯುತವಾದಂಥ ಕೂದಲಿನ ಬೆಳವಣಿಗೆಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ಯಾರಿಗೆ ಈ ರೀತಿ ಸಮಸ್ಯೆ ಇರುತ್ತೆ ಖಂಡಿತವಾಗ್ಲೂ ನಿಮ್ಮ ಒಂದು ಹೇರ್ ಆಯಿಲ್ನಲ್ಲಿ ಈ ರೀತಿ ನಿಂಬೆಹಣ್ಣನ್ನು ಸೇರಿಸಿ ಹಚ್ತಾ ಬನ್ನಿ. ಅಥವಾ ಬರೀ ನಿಂಬೆಹಣ್ಣನ್ನು ಕೂಡ ರಸವನ್ನು ತೆಗೆದುಬಿಟ್ಟು ಹಚ್ಚುತ್ತಾ ಬರೋದ್ರಿಂದನೂ ಕೂಡ ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ. ನಿಮ್ಮ ಹೇರ್ಸ್ ಆಗಿರ್ಬೋದು ಅಥವಾ ಸ್ಕ್ಯಾಲ್ಫ್ ಆಗಿರ್ಬೋದು ತುಂಬ ಕ್ಲೀನ್ ಮಾಡಲಿಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಇದು ನಮ್ಮ ಕೂದಲಿನ ಒಂದು ಏನು ಬಣ್ಣ ಕಡಿಮೆ ಆಗ್ತಾ ಬರ್ತಾ ಇರತ್ತೆ, ಅಂದರೆ ಬಿಳಿ ಬಣ್ಣ ಬರ್ತಾ ಇರತ್ತೆ, ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಈ ರೀತಿ ಮಾಡ್ಕೊಂಡಿರುವಂಥ ಆಯಿಲ್ ಏನಿರುತ್ತೆ ಇದು ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ. ಖಂಡಿತ ಇದನ್ನು ನೀವು ಬಳಸಿದ ಮೇಲೆ ನೀವೇ ಹೇಳ್ತೀರಾ, ಹೌದು ಇದು ನಾವು ಯಾವುದೇ ಒಂದು ಕೆಮಿಕಲ್ ಡೈ ಅಥವಾ ಕೆಮಿಕಲ್ ಶಾಂಪುಗಳು ಆಯಿಲನ್ನು ಬಳಸ್ದೇ ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂಥ ಈ ಒಂದು ಹೇರ್ ಆಯಿಲನ್ನು ಹಚ್ಚುತ್ತಾ ಬರೋದ್ರಿಂದ ತುಂಬಾ ಒಂದು ಒಳ್ಳೆಯ ರಿಸಲ್ಟ್ ಬಂದಿದೆ ಅಂಥೇಳಿ ಅಷ್ಟು ಒಂದು ಎಫೆಕ್ಟಿವ್ ಆಗಿರುವಂಥ ರಿಸಲ್ಟನ್ನು ಕೆಲವೇ ಕೆಲವು ದಿನಗಳಲ್ಲಿ ನೀಡುತ್ತೆ. ಕೂದಲು ಕ್ರಮೇಣವಾಗಿ ಕಪ್ಪಾಗಲಿಕ್ಕೆ ಶುರುವಾಗುತ್ತೆ, ಜೊತೆಗೆ ಬೆಳವಣಿಗೆ ಹೆಚ್ಚಾಗುತ್ತೆ, ಉದ್ರೋದು ಕಡಿಮೆ ಆಗುತ್ತೆ, ಹೊಟ್ಟು ಕಡಿಮೆ ಆಗ್ತಾ ಬರುತ್ತೆ, ಒರಟಾಗಿದೆ, ಡ್ಯಾಮೇಜ್ ಆಗಿದೆ, ಈ ರೀತಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಇದೊಂದು ಸಿಂಪಲಾಗಿ ಮಾಡ್ಕೊಳ್ಳೋವಂಥ ಹೇರ್ ಆಯಿಲ್ ಸಾಕು ಎಲ್ಲವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ. ಈ ರೀತಿ ಬೆಚ್ಚಗಿರೋಂಥ ಉಗುರು ಬೆಚ್ಚಗಿರೋಂಥ ಆಯಿಲನ್ನು ಈ ರೀತಿ ಕೂದಲಿನ ಬುಡದಿಂದ ಹಿಡಿದು ತುದಿವರೆಗೂ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಇದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ತಲೆಯಲ್ಲಿ ಇಟ್ಕೊಳ್ಳಿ. ಆ ನಂತರ ನೀವು ನೀಟಾಗಿ ಹೇರ್ ವಾಶನ್ನು ಮಾಡ್ಕೊಳ್ಳಿ. ನೀವು ಯಾವಾಗೆಲ್ಲ ಒಂದು ತಲೆಗೆ ಎಣ್ಣೆ ಹಚ್ಕೊಳ್ಬೇಕು ಅಂತಿರ್ತೀರೋ ಅಂಥ ಸಮಯದಲ್ಲಿ ಈ ಒಂದು ಆಯಿಲನ್ನು ರೆಡಿ ಮಾಡಿ ನೀವು ಹಚ್ಕೊಳ್ಬೋದು. ಅಥವಾ ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ತೀವಿ ಅಂದರೆ ನಿಂಬೆ ಹಣ್ಣನ್ನು ಸೇರಿಸಿದೇ ಹಾಗೇ ಸೇರಿಸಬಾರ್ದು, ಹಾಗೆಯೇ ಆಯಿಲನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಹಚ್ಚುವಂಥ ಸಮಯದಲ್ಲಿ ನಿಂಬೆಹಣ್ಣಿನ ರಸನ ಸೇರಿಸ್ಬಿಟ್ಟು ಹಚ್ತಾ ಬನ್ನಿ. ಆ ರೀತಿ ಕೂಡ ಮಾಡ್ಕೊಳ್ಬೋದು, ಅಥವಾ ತಕ್ಷಣದಲ್ಲೇ ರೆಡಿ ಮಾಡಿಕೊಂಡು ಈ ಒಂದು ಆಯಿಲನ್ನು ಹಚ್ಕೊಳ್ಬೋದು. ಆದರೆ ಈ ಒಂದು ಆಯಿಲನ್ನು ಹಚ್ಚುತ್ತಾ ಬನ್ನಿ, ಒಳ್ಳೆಯ ರಿಸಲ್ಟನ್ನು ನೀಡುತ್ತೆ. ಬಿಳಿ ಕೂದಲಿಗಾಗಿರ್ಬೋದು ಅಥವಾ ಉದ್ರೋದಕ್ಕೆ, ಬೆಳವಣಿಗೆಗೆ ಎಲ್ಲದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. Thank you.